ಗುಂಡೂರಾವ್ ಸರ್ಕಾರ ಬಿದ್ದು ಇತಿಹಾಸ ಇದೆ ನಿಮ್ಮಲ್ಲಿ, ತಿಳ್ಕೊಳ್ಳಿ. ನೀವೆಲ್ಲೇ ಭಾಷಣ ಮಾಡ್ಬೇಕಾದ್ರೂ ಹಸಿರು ಟವಲ್ ಹಾಕೊಂಡೆ ಭಾಷಣ ಮಾಡೋದು. ನೀವು ಹೋಗ್ಬಿಟ್ಟು ನನ್ನ ಪಕ್ಷದ ಟವಲ್ಗಳು ಜಾಸ್ತಿ ಹಾಕೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಬಹುಸಂಖ್ಯಾತರು ಯಾರು, ನಾವು ರೈತರು ಬಹುಸಂಖ್ಯಾತರು ಇಲ್ಲಿ. ಅವರು ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು. ಈಗ ನೀವು ಆ ಉದಾಹರಣೆ ಒಂದು ಅಂಗಡಿ ಓಪನ್ ಮಾಡ್ತೀವಿ ನಾವು ಅನ್ಕೊಳ್ಳಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಅಂಗಡಿ ಓಪನ್ ಮಾಡ್ಕೊಂಡು ನಾವು ಬಂಡವಾಳ ಹಾಕ್ಬೇಕಂದ್ರೆ ಯೋಚನೆ ಏನ್ ಮಾಡಾಕ್ತಿವಿ, ಒಂದ್ ಐದು ಲಕ್ಷ ಬಂಡವಾಳ ಹಾಕಿದ್ರೆ ಒಂದ್ ಆರು ಲಕ್ಷ ಬರುತ್ತೆ, ದುಡಿತೀವಿ ಜೀವನ ನಡೆಸ್ಬೇಕಂತ. ಇವ್ರು ಸಾವಿರಾರು ಕೋಟಿ ಖರ್ಚು ಮಾಡ್ಬಿಟ್ಟು ಎಲೆಕ್ಷನ್ ನಿಂತ್ಕೊಳ್ತಿದಾರೆ ಅಂತ ಎಷ್ಟು ದುಡಿಯಕ್ಕೆ ಅವ್ರ ಮೈಂಡ್ ಓಡಿಸ್ತಾ ಇರ್ತಾರೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದ್ರಲ್ಲಿ ನಾವು ಅವ್ರ ಫಾಲೋವರ್ಸ್ ಆಗೋದು ಬೇಡ ಸ್ವಾಮಿ. ನೀವು ನಮ್ಮ ಸೇವೆಗೋಸ್ಕರ ಬಂದಿದ್ದೀರಿ, ನಮ್ಮ ಸೇವೆ ಮಾಡ್ರಿ. ಅಧಿಕಾರಿಗಳಿಗೆ ಹೇಳೋದು ಅದೇ. ಈ ಮುಖಾಂತರ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳೋದು ಒಂದೇ, ಸ್ವಾಮಿ ನೀವು ಫಸ್ಟು ಕಿಟ್ಟಿನ ಋಣ ತೀರ್ಸೋಕೆ ಹೋಗ್ಬೇಡಿ, ಹಿಟ್ಟಿನ ಋಣ ತೀರ್ಸಿ. ನಿಮ್ಗೆ ಬಕ್ಷಿಸ್ ಕೊಡ್ತಾನೋ ಅದ್ರ ಋಣ ತೀರ್ಸೋಕೆ ಹೋಗ್ಬಿಡ್ರಿ. ನಾವು ಹಿಟ್ಟು ಹಾಕ್ತಾ ಇದೀವಿ, ನಮ್ಮ ಋಣ ಮೊದಲು ತೀರ್ಸುವಂತ ಕೆಲಸ ನೀವು ಮಾಡಬೇಕು. ಅಧಿಕಾರಿಗಳು ಯಾವತ್ತು ರೈತರ ಪರವಾಗಿ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ರಿಪೇರಿ ಮಾಡೋದು ನಮ್ಗೆ ಗೊತ್ತಿದೆ, ಯಾರಿಗೆ ಹೆಂಗೆ ಯಾವ ಟೈಮಲ್ಲಿ ರಿಪೇರಿ ಮಾಡ್ಬೇಕು ಎಲ್ಲ ನಮ್ಗೆ ಗೊತ್ತಿದೆ. ದಯವಿಟ್ಟು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ನಾಳೆ ನಮ್ಮ ಪೂಜ್ಯರು ಇವತ್ತು ಇವತ್ತೇ ಬರಬೇಕು, ಒಂದ್ ಗಂಟೆಗೆ ತೀರ್ಮಾನ ಆಗುತ್ತೆ ಅಂತ ಹೇಳಿದ್ರಿ, ಟೈಮ್ ಆಗಿದೆ ಆಲ್ರೆಡಿ. ಇವತ್ತೇ ತೀರ್ಮಾನಕ್ಕೆ ಸಂಬಂಧಪಟ್ಟ ಆರಕ್ಷಕರು, ಇಂಟೆಲಿಜೆನ್ಸ್ ರಿಪೋರ್ಟರ್ ಯಾರು ಇರ್ತೀರಿ, ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಬಂದಿಲ್ಲ ನಮ್ಗೆ ಮಾಹಿತಿ ಕೊಡಬೇಕು. ಆರಕ್ಷಕರು ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಮುಂದಿನ ತೀರ್ಮಾನ ಯಾವ ರೀತಿ ಹೋರಾಟ ಮಾಡಬೇಕು, ಕೇವಲ ಲಕ್ಷ್ಮೇಶ್ವರದಲ್ಲಿ ಮಾತ್ರ ಹೋರಾಟ ಮಾಡಬೇಕು, ಇಲ್ಲ ರಾಜ್ಯಾದ್ಯಂತ ನಾಳೆ ಹೋರಾಟ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕಂತ ರೈತ ಸಂಘಟನೆಯವರು ಮತ್ತು ಎಲ್ಲ ರೈತರು ಸೇರಿ ನಾವು ಚರ್ಚೆ ಮಾಡಬೇಕಾಗ್ತದೆ. ನಿಮ್ಮ ತೀರ್ಮಾನ ಇವಾಗ ಕೊಡಬೇಕಾಗ್ತದೆ. ನೀವು ತೀರ್ಮಾನ ಕೊಡದೇ ಇದ್ದಾಗ ಪೂಜ್ಯರಿಗೆ ಕಿಂಚಿತವಾಗ್ಲೂ ಸ್ವಲ್ಪ ನೋವಾದ್ರೂ ಇಡೀ ರಾಜ್ಯ ನಿಮ್ಮ ವಿರುದ್ಧ ದಂಗೇಳುತ್ತೆ, ಹುಷಾರಾಗಿರಿ. ಪೂಜ್ಯರಿಗೆ ಕಿಂಚಿತವಾಗ್ಲೂ ನೋವಾಗಬಾರ್ದು. ಏನಕ್ಕಂದ್ರೆ ದೈವಂಧೀನರವರಲ್ಲ, ಅವ್ರು ಬಂದು ಅವರಿಂದ ನಾವುಗಳೆಲ್ಲ ಇರ್ತೀವಿ. ಆದ್ರಿಂದ ರೈತ ಸಂಘಟನೆಗಿಂತ ಪುಣ್ಯರೆಲ್ಲ ಬಂದು ನಿಂತಿದ್ದಾರೆ ಅಂತ ಹೇಳಿದ್ರೆ ದೈವ ಕರುಣೆ ನಮ್ಮ ಮೇಲೆ ಇರುತ್ತೆ. ನಿಜವಾದ ದೇವರು ಅನ್ನದಾನ ಪ್ರಭುಗಳು, ಅನ್ನದಾತರು ನಾವಂದ್ರೆ ನಮ್ಮ ದೈವರು ಇವ್ರು ಇರ್ತಾರೆ, ಇವ್ರು ನಮ್ಮ ಪರವಾಗಿ ನಿಂತಿರ್ತಾರೆ ಅಂತ ಹೇಳಿದ್ರೆ ಇವ್ರನ್ನ ಕಾಯುವಂತ ಕೆಲಸನೂ ನಾವು ಮಾಡ್ಬೇಕಾಗ್ತದೆ. ಯಾರಾದ್ರೂ ಒಬ್ಬ ಪೂಜಾರಿಗೆ ಸ್ವಲ್ಪ ಏನಾದ್ರು ಏರುಪೇರಾಯ್ತು ಅಂದ್ರೆ ಇಡೀ ರಾಜ್ಯ ನಿಮ್ಮ ವಿರುದ್ಧ ನಿಲ್ಲುತ್ತೆ. ದಯವಿಟ್ಟು ನಾವು ಭಾಷಣ ಮಾಡ್ಲಿಕ್ಕೆ ಮಾತ್ರ ನಾವು ರೈತರ ಪರವಾಗಿರ್ತೀವಿ, ಜನಗಳ ಪರವಾಗಿರ್ತೀವಿ ಅಂತ ಭಾಷಣ ಮಾಡೋದು ನಾವು ಕೇಳಕ್ ರೆಡಿ ಇಲ್ಲ ಸ್ವಾಮಿ. ನೀವು ಬಂದು ಇಲ್ಲಿ ಕೆಲಸ ಮಾಡ್ಬಿಟ್ಟು ಹೇಳ್ರಿ, ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಆವಾಗ ನಿಮ್ಗೆ ಒಪ್ಕೊಳ್ತೀವಿ.